ಓಂ ಅರ್ಚಿತಃ ಸಂಸ್ಮೃತೋ ಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವ. ತಾಪತ್ರಯೇಣ ಸಂತಪ್ತಂ ಯದೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಕೃಷ್ಣಾಮೃತ ಮಹಾರ್ಣವದ ಮತ್ತೊಂದು ಸುಂದರವಾದ ಪದ್ಯ. ಆರಾಧ್ಯೈವಂ ನರೋ ವಿಷ್ಣುಂ ಮನಸಾ ಯದ್ಯದಿಚ್ಛತಿ ಫಲಂ ಪ್ರಾಪ್ನೋತಿ ವಿಪುಲಂ ಭೂರಿ ಸ್ವಲ್ಪ ಮಥಾಪಿ ವಾ. ತುಂಬ ಚೆನ್ನಾಗಿದೆ ಈ ಶ್ಲೋಕ. ಆರಾಧ್ಯ ಏವಂ ಅನನ್ಯ ರೂಪವಾಗಿ ಅನನ್ಯ ಮನಸ್ಸಿನಿಂದ ಪರಮಾತ್ಮನನ್ನು ಆರಾಧಿಸಿ, ಆರಾಧ್ಯೈವಂ ಸದಾ ವಿಷ್ಣುಂ ಅವನ ಆರಾಧನೆಯನ್ನು ಮಾಡುವ ಎಲ್ಲ ಅವಕಾಶಗಳನ್ನು ಸರಿಯಾಗಿ ಸದುಪಯೋಗಪಡಿಸಿಕೊಂಡು ಮನಸಾ ಯದ್ಯದಿಚ್ಛತಿ, ಮನಸಾ ಮನಃಪೂರ್ವಕವಾಗಿ ಇಂಥದ್ದೊಂದು ಕ್ರಿಯೆ, ಇಂಥದ್ದೊಂದು ಫಲ ಅಥವಾ ಇಂಥದ್ದೊಂದು ಬಯಕೆ ಈಡೇರಬೇಕು ಅನ್ನುವ ಅಪೇಕ್ಷೆಯನ್ನು ತೊಟ್ಟರೆ ಎಲ್ಲವೂ ಬಯಸಿದಂತೆ ಆಗುತ್ತೆ. ಫಲಂ ಪ್ರಾಪ್ನೋತಿ ವಿಪುಲಂ, ವಿವಿಧ ರೀತಿಯ ಬಯಕೆಗಳು, ವಿವಿಧ ರೀತಿಯ ಆಕಾಂಕ್ಷೆಗಳು ಕೂಡ ಬೇಕಾದಷ್ಟು. ಭೂರಿ ಸ್ವಲ್ಪ ಮಥಾಪಿವ, ಅದು ತುಂಬ ಇರ್ಬೋದು, ಅಗತ್ಯ ಇದ್ದದ್ದಿರ್ಬೋದು, ಸ್ವಲ್ಪ ಆದದ್ದಾಗ್ಬೋದು. ನಾವು ಕೆಲವೊಂದು ಸರ್ತಿ ಈ ತುಂಬ ದೊಡ್ಡ ಅಂಗಡಿಗೆ ಹೋದರೆ ಅಯ್ಯೋ ಐವತ್ತು ಗ್ರಾಮ್ ತೊಗೊಂಬರ್ಲಿಕ್ಕೆ ಆಗುತ್ತಲ್ಲ, ನಮ್ಗೆ ಬೇಕಿರೋದು ಐವತ್ತು ಗ್ರಾಮ್. ಆ ಅಂಗಡಿಯಲ್ಲೆಲ್ಲ ಎಲ್ಲರೂ ರಾಶಿ ರಾಶಿ ತಗೋತಾರೆ. ಅಂತಹ ಸ್ಥಿತಿಯಲ್ಲಿ ಭಗವಂತ ಅಂಗಡಿಗೆ ಹೋಗಿ ನಾವು ತಗೊಳ್ಳೋ ವಿಷಯದಲ್ಲಿ ಸ್ವಲ್ಪ ಆಚೆ ಈಚೆ ಆದರೂ ನಾವು ಯೋಚನೆ ಮಾಡ್ತೇವೆ, ಅಯ್ಯೋ ಆ ಅಂಗಡಿಗೆ ಹೋಗ್ಬೇಕಾ ಇಷ್ಟು ಸ್ವಲ್ಪ ತಗೊಳ್ಳಿಕ್ಕೆ. ಅದರ ದೇವ್ರ ಹತ್ರ ಹಾಗೆ ಹೋಗಿ ಏನಾದರೂ ಪಡ್ಕೊಳ್ಳೋದು ಅಂತ ಬಂದಾಗ ಪಡ್ಕೊಳ್ಳಿಕ್ಕೆ ಇಷ್ಟು ಕೇಳ್ಬೋದಾ ದೇವ್ರ ಹತ್ರ? ನಾನು ಕೇಳ್ತಾ ಇರೋದು ಬರೀ ಒಂದು ಸಣ್ಣ ಲೋಕದ ತಾತ್ಕಾಲಿಕವಾದ ಫಲ, ಅದನ್ನು ನಾನು ಕೇಳ್ಬೋದಾ ಅಂತ ಒಂದು ಜಿಜ್ಞಾಸೆ ಮನಸ್ಸಿನಲ್ಲಿ ಮೂಡಿದರೆ ಅವ್ರು ಹೇಳ್ತಾರೆ, ನೀನು ಕೇಳುವುದು ಅಂತ ಅನ್ನೋದು ನಿನಗೆ ದೇವ್ರ ಹತ್ರ ಕೇಳುವಾಗ ಒಂದು ರೀಟೇಲು ಹೋಲ್ಸೇಲ್ ಎರಡೂ ಇದೆ ಅವನ ಹತ್ರ. ಕೇಳದೆ ಹೋಗೋದು ಬೇರೆ, ಕೇಳಲೇಬೇಕಾದ ಕೆಲವೊಂದು ಸರ್ತಿ ದೌರ್ಬಲ್ಯ ಇರುತ್ತೆ ನಮಗೆ. ಕೇಳದೆ ನಿಶ್ಚಿಂತೆಯಿಂದ ಬದುಕುವಷ್ಟು ಜ್ಞಾನ ಬಂದಿಲ್ಲ, ನಿಶ್ಚಿಂತೆಯಿಂದ ಅವನು ಎಲ್ಲ ನಡೆಸ್ತಾನೆ ಅಂತ, ಅದು ಮನಸ್ಸಿನ ದೌರ್ಬಲ್ಯ, ಸಹಜ ದೌರ್ಬಲ್ಯ. ಒಂದಿಷ್ಟು ಸಮಯ ಬೇಕು. ಮಗುವಿಗೆ ತಾಯಿ ಹತ್ರ ಇರುವ ಹಾಗೆ ಅಭ್ಯಾಸ ಉಳಿದವರ ಹತ್ರ ಇರಲ್ಲ. ಬೇರೆಯವ್ರ ಹತ್ರ ಅಭ್ಯಾಸ ಆಗಬೇಕಾದ್ರೆ ಸ್ವಲ್ಪ ಸಮಯ ಬೇಕು. ಅದು ಇಲ್ಲ ನನಗೆ ಕ್ಷೇಮ, ಯಾವುದೇ ತೊಂದರೆ ಆಗಲ್ಲ ಅಂತ ಅದಕ್ಕೆ ಧೈರ್ಯ ಬಂದ ಮೇಲೆ ಬೇರೆಯವರ ಮಡಿಲನ್ನು ಸೇರುತ್ತೆ. ಹಾಗೆ ಪರಮಾತ್ಮನ ಬಳಿ ಬೇಡುವ ಸಂದರ್ಭ ಅವಕಾಶ ಬಂದಾಗ ಅಥವಾ ಅಗತ್ಯ ಇದ್ದದನ್ನು ಬೇಡುವ ಸಂದರ್ಭದಲ್ಲಿ ಭಗವಂತ ನಮಗೆದುರಾದಾಗ ಏನೂ ಬೇಡದೇ ಇರುವಷ್ಟು ದೊಡ್ಡ ಮನಸ್ಥಿತಿ ಒಬ್ಬ ಆರಂಭದ ಸಾಧನೆಯ ದಾರಿಯಲ್ಲಿರುವವನಿಗೆ ಆಗ್ಲಿಕ್ಕಿಲ್ಲ. ಆಗ ಅವನು ತನ್ನ ತಾತ್ಕಾಲಿಕವಾದ ಸುಖವನ್ನು ಪಡೀಲಿಕ್ಕೆ, ಅವನಿಗೆ ತಾತ್ಕಾಲಿಕ ಸುಖ ಆತ್ಯಂತಿಕ ಸುಖ ಅಂತ ಎರಡು ಗೊತ್ತೂ ಇಲ್ಲ. ಅಂಥ ಸಂದರ್ಭದಲ್ಲಿ ಅವನು ಈಗ ಯಾವುದರಿಂದ ನನಗೆ ಸಂತೋಷ ಸಿಗುತ್ತೋ ಅದನ್ನು ದೇವರ ಹತ್ರ ಬೇಡುತ್ತಾನೆ. ನನ್ನ ಈಗಿನ ಪರಿಸ್ಥಿತಿಯಲ್ಲಿ ನಾನು ಪರೀಕ್ಷೆಯಲ್ಲಿ ಚೆನ್ನಾಗಿ ಪಾಸಾದರೆ ಮನೆಯಲ್ಲಿ ಎಲ್ಲರೂ ಗೌರವದಿಂದ ಕಾಣ್ತಾರೆ, ಅಥವಾ ನಾನು ಈಗ ದುಡಿದ್ರೆ ಸಂಪಾದನೆ ಮಾಡಿದರೆ ಆವಾಗ ನನ್ನನ್ನು ಮನೆಯಲ್ಲಿ ಹೌದು ಏನು ಒಬ್ಬ ಮನೆಯ ಸದಸ್ಯ ಅಂತ ಅಲ್ಲ. ಹೀಗೆ ಕೆಲವೊಂದು ಸರ್ತಿ ಇಂಥ ಇಷ್ಟು ಯಾವುದೋ ಒಂದು ಮಗು, ಹುಡುಗನೇ, ಸಣ್ಣ ಹುಡುಗ, ನಮ್ಮ ಮನೆಯಲ್ಲಿ ನನಗೆ ಶಿಬಿರಕ್ಕೆ ಹೋಗ್ಲಿಕ್ಕೆ ಬಿಡಲ್ಲ, ಬೇರೆ ಏನೋ ಈಜು ಕಲಿ, ಚಿತ್ರ ಕಲಿ, ಅದು ಕಲಿ ಇದು ಕಲಿ ಅಂತ ಹೇಳ್ತಾರೆ.
ಅಂತ ಅವನದ್ದು ಅವನದ್ದು ಅಷ್ಟೇ, ಅದೇ ಸಮಸ್ಯೆ. ನಾನು ಇನ್ನೇನೋ ಕಲಿಬೇಕು ಅಂತಿದ್ದೇನೆ, ಅವಕಾಶ ಇಲ್ಲ. ಇದೆಲ್ಲ ನಮ್ಮ ತಾತ್ಕಾಲಿಕವಾದ ಸುಖಗಳು ಅಂತ ನಾವು ದೂರದಿಂದ ಮಾತಾಡ್ಬೋದು. ಆದರೆ ಆ ವ್ಯಕ್ತಿಗೆ ಆ ವಸ್ತು ಅಥವಾ ಆ ಘಟನೆ ಅಥವಾ ಆ ಕ್ರಿಯೆ ಅತ್ಯಂತ ಜೀವನದ ಅಗತ್ಯ ಅಂತ ಅನಿಸಿರುತ್ತೆ. ಅದನ್ನು ತಾನಾಗಿ ಸಾಧಿಸ್ಲಿಕ್ಕಾಗದೇ ಇದ್ದಾಗ ಒಂದು ಆಶ್ ಆಶ್ರಯ, ಆಸರೆ ಬೇಕಾಗುತ್ತೆ. ಹಾಗಾಗಿ ಭಗವಂತನನ್ನ ಹಾಗೊಂದು ಆಸರೆಯಾಗಿ, ಯಾಕೆಂದ್ರೆ ಫಲ ಅನ್ನೋದು ಕೂಡ ನಂಬಿಕೆಯನ್ನು ಹುಟ್ಟಿಸುವುದರಲ್ಲಿ ಬಹಳ ಪ್ರಧಾನವಾದ ಕಾರ್ಯ ವಹಿಸುತ್ತೆ. ಫಲ ಸಿಗ್ಲಿಕ್ಕೆ ಶುರುವಾದ್ರೆ ಅದರ ಮೇಲೆ ಬೆಳವಣಿಗೆ ಶುರುವಾಗುತ್ತೆ, ನಂಬಿಕೆ ಶುರುವಾಗುತ್ತೆ. ಆದ್ದರಿಂದಾಗಿ ಬೆಳವಣಿಗೆಯ ಹಂತದಲ್ಲಿ ಬೇಡಿಕೆಯನ್ನ ದೇವರ ಹತ್ರ ಇಟ್ಟು ಇಂಥದ್ದು ಬೇಕು ಅಂತ ಬಯಸುವಾಗ ನಮಗೆ ಶಾಸ್ತ್ರದ ಶ್ಲೋಕವನ್ನ ಕೇಳಿ ಬದುಕಿದವರಿಗೆ ಇದು ಹೇಗೆ ಇಂಥದ್ದನ್ನೆಲ್ಲ ಆ ಶಾಸ್ತ್ರ ಸಪೋರ್ಟ್ ಮಾಡುತ್ತಾ ಅಂತ ನಮಗೆ ಡೌಟ್ ಬರುತ್ತೆ. ಯಾಕಂದ್ರೆ ಇದನ್ನೆಲ್ಲ ಕೇಳಿ ಅಂದ್ರೆ ನಾವು ಒಂದೇ ಸರ್ತಿ ಸೀದಾ ಲಾಂಗ್ ಜಂಪ್ ಮಾಡಿ ಬಿಡುಗಡೆಯ ದಾರಿಯ ದೊಡ್ಡ ಹೆಜ್ಜೆಯನ್ನೇ ನೋಡ್ತಾ ಇರ್ತೇವೆ. ಅದು ಬಹಳ ದೀರ್ಘಕಾಲದ ದೂರದ ಬೆಟ್ಟ ಅದು. ಅದನ್ನು ಸಾಗ್ಲಿಕ್ಕೆ ಮಧ್ಯದಲ್ಲಿ ತುಂಬ ಅಡೆತಡೆಗಳಿರ್ತವೆ. ಆದರೆ ಸಾಧಕನಾದವನಿಗೆ ಅದು ಸ್ಪಷ್ಟ ಇರುತ್ತೆ, ಅದನ್ನಾಗಿ ಗುರಿ, ಅವನಿಗೆ ಟೆನ್ಷನ್ ಇರಲ್ಲ. ಆದರೆ ಉಳಿದವರಿಗೆ ತಾನು ಸಾಧಿಸಬೇಕಾದ ವಿಷಯದಲ್ಲಿ ಕಲ್ಪನೆ ಬಿಡಿ, ಈಗದ ಅಗತ್ಯ ಪೂರೈಸಿದ್ರೆ ಸಾಕು ಅಂತ ಇರುವಾಗ ಅಂಥವನಿಗೆ ನೀವೇನು ಹೇಳ್ತೀರಿ? ಅಂಥ ಬದುಕನ್ನು ಕಟ್ಟಿಕೊಳ್ಳಬೇಕಾದ ತತ್ಕ್ಷಣದ, ತತ್ಕಾಲದ, ತದ್ದಿನದ, ತತ್ ಸ ತತ್ ಪ್ರದೇಶದ ವ್ಯವಸ್ಥೆಯನ್ನ ಸದ್ ಸರಿಪಡಿಸಿಕೊಳ್ಳುವಂತಹ ಹಿನ್ನೆಲೆಯಲ್ಲಿ ಅಗತ್ಯ ಅದು. ಅದರಿಂದಲೇ ನಾಳೆ ಇನ್ನೊಂದು ಕೆಲಸ ಮುಂದುವರಿಲಿಕ್ಕೆ ಸಾಧ್ಯ ಅನ್ನುವ ಸ್ಥಿತಿಯಲ್ಲಿ ಅವನು ದೇವರ ಹತ್ರ ಏನು ಅಂತ ಬೇಡಬೇಕು ಅಂದ್ರೆ ಅವ್ರು ಹೇಳಿದ್ರು, ನೀನು ಏನು ಬೇಕಾದರೂ ಬೇಡು, ಯದ್ಯದಿಚ್ಛತಿ ಮನಸ್ಸ, ಏನನ್ನಾದ್ರೂ ಬೇಡ್ಬೋದು, ಆದರೆ ಅದು ಇನ್ನೊಬ್ಬರ ಹಾನಿಗೆ ಕಾರಣ ಆಗುವಂಥದ್ದಾಗದೇ ಇದ್ರೆ ಆಯ್ತು. ಬೇರೆ ದೇವತೆಗಳ ಹತ್ರ ಯಾಕೆ ಬೇಡ್ಲಿಕ್ಕೆ ಹೋಗ್ತಾರೆ ಕೆಲವೊಮ್ಮೆ ಅಂದ್ರೆ, ಅಂದ್ರೆ ನಾನು ಹೇಳ್ತಾ ಇರೋದು ಎಲ್ರು ಅಂತಲ್ಲ, ಫಲ ಸಿಗುತ್ತೆ ಬೇಗ ಕಾಣುತ್ತೆ ಅನ್ನೋದು ಒಂದಾದ್ರೆ, ಇನ್ನೊಂದು ನಾರಾಯಣನ ಹತ್ರ ನಾವು ಅವನ ಮನೆಗೆ ಲಾಭ ಆಗ್ತಾ ಇದೆ, ಅದು ಆಗದೆ ನನಗಾಗ್ಲಿ ಅಂತ ಹೀಗೆ ಕೇಳಿದ್ರೆ ಅದು ಫಲಿಸುವುದಿಲ್ಲ.
ನಾನು ಮಾಡುವ ಕಾರ್ಯ ಅದು ಇನ್ಯಾರಿಗೂ ಪರಸ್ಯೋತ್ಸಾಧನಾರ್ಥಂ ವಾ, ಇನ್ಯಾರದ್ದು ಹಾನಿಗೆ ಕಾರಣ ಆಗುವಂತೆ ಜಪಿಸಿದರೆ ಅದು ಫಲಿಸುವುದಿಲ್ಲ. ಒಂದೋ ಫಲಿಸುವ ಮಂತ್ರ ಆದ್ರಿಂದ ಅದನ್ನು ಭಗವಂತನ ಪ್ರಜ್ಞೆ ಇದ್ದು ಅವನು ಮಾಡ್ತಾನೆ ಅಂತಾದರೆ ಆ ರೀತಿ ಮಾಡಲಿಕ್ಕೆ ಆಗುದಿಲ್ಲ ಅವನಿಗೆ. ಸರಿಯಾದ ರೀತಿಯಲ್ಲಿ ಭಗವತ್ ಪ್ರಜ್ಞೆ ಇದ್ದರೆ ಅವನಿಗೆ ಈ ಇನ್ನೊಬ್ಬನ ಹಾನಿಯನ್ನು ಕುರಿತಾದ ಪ್ರಾರ್ಥನೆ ಮಾಡಲಿಕ್ಕಾಗುದಿಲ್ಲ. ಹಾಗಿದ್ರೂ ಪ್ರಾರ್ಥನೆ ಮಾಡ್ತಾನೆ ಅಂದರೆ ಅವನು ಭಗವಂತನನ್ನು ಪ್ರಾರ್ಥಿಸ್ತಿಲ್ಲ ಅಂತ ಅರ್ಥ ಒಂದು. ಎರಡನೇದು, ಆ ಹೆಸರು ಅವನ ಹೆಸರಿನಲ್ಲಿ ಭಗವಂತನನ್ನು ಕೇಳ್ತಾ ಇದ್ರೂ ಕೂಡ ಅದರ ಹೆಸ್ ಅದೇ ಹೆಸರಿನ ದೋಷದಿಂದ ಕೂಡಿದ ದುಷ್ಟಶಕ್ತಿ ಅದನ್ನು ಅಪಹರಿಸಿಕೊಂಡು ಹೋಗುತ್ತೆ. ಈಗ ಅದಕ್ಕೂ ಒಂದು ಉಪನಿಷತ್ತು ಬೇರೆ ಬೇರೆ ಮುಖದ ಚಿಂತನೆಯನ್ನು ಹೇಳುತ್ತೆ. ನಮ್ಮ ಶಕ್ತಿ ಹ್ರಾಸ ಆಗದಂತೆ ಆರಾಧನೆ ಮಾಡುವ ಬಗೆ ಹೇಗೆ ಅನ್ನೋದನ್ನು ಉಪನಿಷತ್ತು ಬಿಡಿಸಿ ಹೇಳಲಿಕ್ಕೋಸ್ಕರನೇ ಒಂದು ವಿಸ್ತಾರವಾದ ಚಿಂತನೆಯನ್ನು ಕೊಡುತ್ತೆ. ಆದರೆ ಇಲ್ಲಂತೂ ಈಗ ಫಲಂ ಪ್ರಾಪ್ನೋತಿ ವಿಪುಲಂ, ಬೇಕಾದಷ್ಟು ಫಲವನ್ನು ಪಡೀತಾನೆ. ಅದು ಸ್ವಲ್ಪ ಇರಲಿ, ಸಣ್ಣದಿರಲಿ, ದೊಡ್ಡದಿರಲಿ, ಮುಖ್ಯವಾದ್ದಿರಲಿ, ಅಮುಖ್ಯವಾದ್ದಿರಲಿ, ನಮಗೆ ಲೋಕದಲ್ಲಿ ಬೇರೆಯವರಿಗೆ ಅಮುಖ್ಯ ಅಂತ ಕಾಣ್ಬೋದು, ಅವನಿಗೆ ಅದೇ ಮುಖ್ಯ ಆಗಿರುತ್ತೆ. ಆದ್ದರಿಂದಾಗಿ ಏವಂ ಆರಾಧ್ಯ, ಅದು ಹಿಂದೆ ಆ ಪುರಾಣದಲ್ಲಿ ಭಗವಂತನನ್ನ ಅನನ್ಯ ಭಾವದಿಂದ ಆರಾಧಿಸಿ ದೋಷ ದೂರನಾಗಿ ಗುಣಪೂರ್ಣನಾಗಿ ಸರ್ವ ಲೋಕ ವಿಲಕ್ಷಣನಾಗಿ ಹೋಗುವ ದಾರಿಯಾಗಿ ಸೇರುವ ಗುರಿಯಾಗಿ ಅವನನ್ನು ಚಿಂತಿಸುವುದು ಅನ್ನೋದನ್ನು ಅನೇಕ ರೀತಿಯ ಶಬ್ದಗಳಿಂದ ಉಪಾಸನೆ ಮಾಡಿ. ಆದರೆ ಇಷ್ಟು ಮಾಡುವಾಗಲೂ ಕಷ್ಟ ಆಗುವುದೇನು ಅಂದರೆ ತತ್ಕಾಲದ ಸಮಸ್ಯೆ ಪರಿಹಾರ ಆಗದೇ ಇರುವುದು. ಅವರವರಿಗೆ ಅವರವರ ಸಮಸ್ಯೆ ಯಾವತ್ತೂ ದೊಡ್ಡದೇ. ಅದನ್ನು ನಾವು ಮೂರನೇವ್ರು ನೋಡುವಾಗ ಈ ಇಷ್ಟದಕ್ಕೆಲ್ಲ ಯಾಕೆ ಹೆಣಗಾಡ್ತಾರೆ ಅಂತ ನಮ್ಗೆ ಅನ್ನಿಸ್ತಿರುತ್ತೆ. ಆದರೆ ಅದು ಹೆಣಗಾಡೋದಲ್ಲ, ಅದರ ಅದಲ್ ಅದರಿಂದಲೇ ಮುಂದಿನ ಅವರ ನಿರ್ಧಾರಗಳು ಗಟ್ಟಿಗೊಳ್ಳುವುದಾದ್ರಿಂದ ಅದೇ ಮುಖ್ಯ ಅಂತ ಅನಿಸುತ್ತೆ. ಅಂತಹ ಸಂದರ್ಭದಲ್ಲಿ ಯದ್ಯದಿಚ್ಛತಿ, ಏನನ್ ಬೇಕಾದರೂ ಬಯಸ್ತಾನೆ ಅಂತಾದರೆ ಫಲಂ ಪ್ರಾಪ್ನೋತಿ ವಿಪುಲಂ, ನಿಶ್ಚಯವಾಗಿ ಅವನ ಫಲವನ್ನು ಪಡೀತಾನೆ. ಅದು ಸ್ವಲ್ಪ ಫಲ ಆದರೂ ಸರಿ, ಮಹಾಫಲ ಆದರೂ ಸರಿ. ಯಾವುದೋ ನಮಗೆ ಕೆಲವೊಮ್ಮೆ ಪ್ರಶ್ನೆ ಕೇಳುವಾಗ ಸಿಲ್ಲಿ ಅಂತ ಅನಿಸುತ್ತೆ. ದೇವರ ಹತ್ರ ನಾವು ನಮ್ಮ ಕೋರಿಕೆಯನ್ನು ಇಡುವಾಗ ನಮ್ಗೆ ಲೆಕ್ಕಾಚಾರ ಹಾಕುವ ಅಗತ್ಯ ಇಲ್ಲ. ಅವನ ಹತ್ರ ಏನು ಬೇಕಾದರೂ ಕೇಳ್ಬೋದು. ನಮಗದು ಸಿಲ್ಲಿ ಅಂತ ಅನಿಸ್ಬೋದು, ನಮಗದು ಅಯ್ಯೋ ಇಷ್ಟು ಕಳಪೆದನ್ನು ಕೇಳಬೇಕಾ, ಅಥವಾ ಇಷ್ಟು ಲೋಕದಲ್ಲಿ ಹಗುರವಾದ ಪ್ರಶ್ನೆ ಅಂತ, ಅದು ಹಗುರವಾದ ಬೇಡಿಕೆ ಅಥವಾ ಹಗುರವಾದ ಪ್ರಾರ್ಥನೆಯನ್ನು ಮಾಡಬೇಕಾ ಅಂತ ಅನ್ನಿಸ್ಬೋದು ಕೆಲವೊಮ್ಮೆ. ಆದರೆ ಅದು ಅವನಲ್ಲಿ ಮನಸ್ಸಿಟ್ಟು ಶ್ರದ್ಧೆಯಿಂದ ಎಷ್ಟೋ ಸರ್ತಿ ನಮಗೂ ಅನುಭವಕ್ಕೆ ಬಂದಿರುತ್ತೆ. ಬಹಳ ಗಾಢವಾಗಿ ನಾವು ಒಂದು ವಿಷಯವನ್ನ ಆಗಬೇಕು ಅಂತ ಬಯಸಿ ಒಂದು ಪ್ರಾರ್ಥನೆಯನ್ನು ನಡೆಸಿದರೆ, ಒಂದೇ ಒಂದು ಕೋರಿಕೆಯನ್ನು ದೇವರ ಮುಂದೆ ಇಟ್ಟರೆ ಅದು ಈಡೇರುವುದನ್ನು ನಾವು ಕಣ್ಣಾರೆ ನೋಡ್ತೇವೆ. ಅಲ್ಲಿ ಅದು ಆ ಅನುಭವಿಸಿದ ವ್ಯಕ್ತಿಗೆ ಮಾತ್ರ ಗೊತ್ತು. ಅದನ್ನು ನಾವು ಎಕ್ಸ್ಪ್ಲೇನ್ ಮಾಡಿ ಅದಕ್ಕೊಂದು ದಾಖಲೆ ಮಾಡಿ ಇಡಲಿಕ್ಕೆ ಹೇಳಲಿಕ್ಕೆ ಬರುವುದಿಲ್ಲ. ಅದು ಅವರವರ ಅನುಭವ. ನಾನು ಅಂದ್ಕೊಂಡೇ ಇರಲಿಲ್ಲ ಹೀಗಾಗತ್ತೆ ಅಂತ, ಆಯಿತು. ಎಲ್ಲ ಪ್ಲೇಟೇ ತಿರುಗಿಸಿರುತ್ತೆ, ಆಗುದೇ ಇಲ್ಲ ಅಂದಿದ್ದಾಗೋಗುತ್ತೆ. ಆದರೆ ನಮ್ಮ ಪ್ರಾರ್ಥನೆ ಪ್ರಾಮಾಣಿಕವಾಗಿರ್ಬೇಕು ಅನ್ನೋದಷ್ಟೇ ಮುಖ್ಯ. ಕೆಲವೊಂದು ಸರ್ತಿ ನಾವು ಯಾವುದೋ ಒಂದು ಪ್ರಾರಬ್ಧ ಅನುಭವಿಸುವುದಿದ್ದಾಗ ಅದು ತಕ್ಷಣದಲ್ಲಿ ಪರಿಹಾರ ಆದ ಕಾರಣಲ್ಲ. ಆದರೆ ಅದು ಕೂಡ ಕೆಲವೊಂದು ಸರ್ತಿ ತಡೆ ಹಿಡಿದು ನಮಗೆ ತಕ್ಷಣದಲ್ಲಿ ಆಗಬೇಕಾದ ಬದಲಾವಣೆಯ ಫಲವನ್ನು ಅದು ಕೊಡುತ್ತೆ. ಭಗವಂತನ ಪ್ರಾರ್ಥನೆ ಅಷ್ಟು ಇನ್ವಾಲ್ವ್ ಆಗಿ ನಾವು ಆಗಲೇಬೇಕಾದ ಮಹಾಘಟ್ಟವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಅದಕ್ಕೆ ಗುರುಗಳ ಸೇವೆ ಮತ್ತು ನಿತ್ಯ ಉಪಾಸನೆ, ಇದೆರಡು ಅತ್ಯಂತ ಮುಖ್ಯವಾದ. ಸುಮ್ಮನೆ ನಾವು ಪ್ರಾರ್ಥನೆ ಮಾಡ್ತೇವೆ ಅಂದರೆ ಏನೂ ಸಾಧ್ಯ ಆಗುವುದಿಲ್ಲ. ಸಾಧ್ಯ ಆಗುವುದು ಯಾವಾಗಲೂ ಕೂಡ ನಾವು ಮಾಡುವ ಪ್ರಾರ್ಥನೆಯ ಜೊತೆಗೆ ಒಂದು ಗುರುಗಳ ಅನುಗ್ರಹ, ಒಂದು ದೇವರ ಸೇವೆ, ಇದು ನಿರಂತರ ಇರಬೇಕು. ಇದಿದ್ದು ಮಾಡಿದರೆ ಇಂಥದ್ದು ಯಾವುದೇ ಸಣ್ಣ ಬೇಡಿಕೆ ಆದರೂ ಕೂಡ ಅದು ಯಶಸ್ವಿಯಾಗಿ ಈಡೇರುವುದು ಮಾತ್ರ ಅಲ್ಲ, ನಮಗೊಂದು ನಂಬಿಕೆ ದೃಢ ಆಗ್ತಾ ಹೋಗುತ್ತೆ. ಸ್ವಲ್ಪವಾದರೂ ಸರಿ, ದೊಡ್ಡದಾದರೂ ಸರಿ, ಈಡೇರುತ್ತೆ ಅನ್ನೋದು ಮಾತ್ರ ಸತ್ಯ. ವಿಪುಲಂ ಬೇಕಾದಷ್ಟು ಫಲಂ ಪ್ರಾಪ್ನೋತಿ, ಎಲ್ಲ ಅಪೇಕ್ಷೆಗಳನ್ನು ಕೂಡ. ಅದಕ್ಕೆ ಆ ಶಬ್ದ ಯದ್ಯದಿಚ್ಛತಿ ಅಂತ ಬಳಸೋದು. ಏನು ಬೇಕಾದರೂ ಬಯಸ್ಬೋದು, ನಮಗೊಂದು ಸಣ್ಣದು ಅಂತ ಅನಿಸ್ಬೋದು. ಅದು ಸಣ್ಣ ಫಲ ಕೊಡುವಂಥದ್ದು ಇರ್ಬೋದು, ದೊಡ್ಡ ಫಲ ಕೊಡುವಂಥದ್ದು ಏನಾದರೂ ಕೂಡ ಭಗವಂತ ಈಡೇರಿಸ್ತಾನೆ ಅನ್ನೋದನ್ನು ಈ ಪದ್ಯದ ಮೂಲಕ ತಿಳಿಸಿದರು. ಮುಂದೆ.